ರೆಡಿಯಾಗಿದ್ದಾಯಿತು ಎಲ್ಲ. ಈಗ ರೂಮ್ ಖಾಲಿ ಮಾಡ್ತಾ ಇದ್ದೀವಿ. ಗಾರ್ಡನ್ ಅಂದರೆ ರೋಸ್ ಗಿಡಗಳಿರೋ ಅಂಥ ಗಾರ್ಡನ್, ರೋಸ್ ಗಾರ್ಡನ್ ಅಷ್ಟೆ.
ಮ್ಯಾಚ್ ಆಗ್ತೈತೆ ಸ್ಯಾರಿಗೆ.
ಈ ಸ್ಯಾರಿಗಲ್ಲ ಇದು.
ಏ ಇಲ್ಲಡ.
ಅಷ್ಟೇ, ನಡೀರಿ.
ಇದ್ರಲ್ಲಿ ಬೇರೆ ಇಲ್ವಾ?
ಬೇಕಾ ಭವ್ಯ? ಚೆನ್ನಾಗೈತೆ.
ಅಗಳೇ.
Good morning. ಆರು ಗಂಟೆ ಇವಾಗ. ನಾನು ಒಂದು ವಿಡಿಯೋ ಎಡಿಟ್ ಮಾಡೋದಿತ್ತು, ನನ್ನ ಮಗಳ ಬರ್ತಡೇ ವಿಡಿಯೋ ಎಡಿಟ್ ಮಾಡೋಣ ಅಂತ ಬೇಗ ಎದ್ದಿದ್ದೆ. ಬೇರೆಯವರೆಲ್ಲ ಇನ್ನೂ ಮಲಗಿದ್ದಾರೆ. ಒಂದು ಏಳು ಗಂಟೆಗೆ ಎಬ್ರಿಸೋಣ ಅಂತ, ಯಾಕಂದರೆ ಚಳಿ ಇದೆ ಸ್ವಲ್ಪ, ಬೇಗ ಎದ್ದು ನೀರೆಲ್ಲ ಮುಟ್ಟೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಿಸಿನೀರಿದೆ, ಬಟ್ ಆದ್ರೂ ಕಷ್ಟ ಆಗುತ್ತೆ. ಸ್ವಲ್ಪ ನಿದ್ದೆ ಮಾಡಲಿ ಆರಾಮಾಗಿ. ನಾವು ಮಲಗಿದ್ದು ಹನ್ನೆರಡು ಗಂಟೆ ಆಗೋಯ್ತು. ರೀಲ್ಸ್ ಮಾಡಿಕೊಂಡು ಯಾವುದೋ ಒಂದು ಲೈಟಿಂಗ್ಸ್ದು ರೀಲ್ಸ್ ಮಾಡ್ಕೊಂಡು ಕೂತಿದ್ವಿ, ಲೇಟ್ ಆಗೋಯ್ತು. ಅದಕ್ಕೆ ರೆಸ್ಟ್ ಮಾಡಲಿ, ಸುಮ್ಮನೆ ಬೇಗ ಎದ್ಬಿಟ್ರೆ ಮತ್ತೆ ಇವತ್ತೆಲ್ಲ ಓಡಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ ಅಂದ್ಬಿಟ್ಟು ಎಬ್ರಿಸೋಣ ಏಳು ಗಂಟೆಗೆ ಅಂತ ಅಂದ್ಕೊಂಡಿದ್ದೀನಿ. ನಾನು ವೀಡಿಯೋ ಎಡಿಟ್ ಮಾಡೋಣ ಅಂತ ಸ್ವಲ್ಪ ಬೇಗ ಎದ್ದೆ. ಇವತ್ತು ಹಾಕ್ಬಿಡೋಣ, ಜಾಸ್ತಿ ದಿನ ಗ್ಯಾಪ್ ತೊಗೊಂಡಂಗೆ ಆಗುತ್ತೆ ಅಂದ್ಬಿಟ್ಟು ಬೇಗ ಎದ್ದು ವೀಡಿಯೋ ಎಲ್ಲ ಎಡಿಟ್ ಮಾಡಿ ಹಾಕಿ ಅಪ್ಲೋಡ್ಗೆ ಕೊಟ್ಟಿದ್ದೀನಿ ಇವಾಗ. ಹಾಗೆ ನೋಡೋಣ ಅಂತ ಆಚೆ ಬಂದೆ, ಹೇಗಿದೆ ವ್ಯೂ ಅಂತ. ಇಲ್ಲಿ ಸ್ವಲ್ಪ ಎಲ್ಲ ಬ್ಯಾಕ್ಗ್ರೌಂಡಲ್ಲಿ ವೈರ್ಗಳೆಲ್ಲ ಜಾಸ್ತಿ ಇದೆ, ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ ವೀಡಿಯೋದಲ್ಲಿ, ಬಟ್ ಡೈರೆಕ್ಟಾಗಿ ನೋಡೋಕೆ ತುಂಬಾ ಚೆನ್ನಾಗಿದೆ. ಇದು ನಾವು ಬುಕ್ ಮಾಡಿದಂಥದ್ದು ರೈನ್ಬೋ ಕಾಟೇಜಸ್ ಅಂತ, ಚೆನ್ನಾಗಿದೆ. ಅಲ್ಲೂ ಆ ಸೈಡು ಫುಲ್ಲು ಬಿಲ್ಡಿಂಗ್ ಎಲ್ಲ ಇವ್ರದೇನೆ, ಇದು ಕೂಡ ಇವ್ರದೇ. ಚೆನ್ನಾಗಿದೆ. ಹೊರಗಡೆಯಿಂದ ಪೇಂಟ್ ಮಾಡಿಲ್ಲ ಅಷ್ಟೇ ಸ್ವಲ್ಪ, ಬಟ್ ಒಳಗಡೆ ಫೆಸಿಲಿಟಿ ಎಲ್ಲ ನಿಜ ತುಂಬಾ ಚೆನ್ನಾಗಿದೆ. ಹಾಗೆ ಮೇಯ್ನ್ ರೋಡಲ್ಲೇ ಇರೋದ್ರಿಂದ ಆರಾಮಾಗಿ ಸ್ಟೇ ಮಾಡ್ಬೋದು. ನಮ್ಗೆ ಯಾವುದೇ ರೀತಿ ಏನೂ ತೊಂದರೆ ಆಗಲಿಲ್ಲ, ಆರಾಮಾಗಿ ಎಲ್ಲರೂ ಚೆನ್ನಾಗಿ ನಿದ್ದೆ ಮಾಡಿದ್ವಿ ಅಂತಲೇ ಹೇಳ್ಬೋದು. ಈಗ ಎದ್ಬಿಟ್ಟು ಎಲ್ಲ ರೆಡಿಯಾಗಿ ಇಲ್ಲಿಂದನೇ ಒಂದು ಸಲ ಈಗ ರೋಸ್ ಗಾರ್ಡನ್ನು ಮತ್ತು ದೊಡ್ಡ ಬೆಟ್ಟ ಈ ಥರ ಇನ್ನೂ ಎಷ್ಟೊಂದು ಪ್ಲೇಸಸ್ ಇದೆ ಊಟಿಯಲ್ಲಿ, ತುಂಬ ಪ್ಲೇಸಸ್ ಇದೆ. ಎಲ್ಲದನ್ನು ಕವರ್ ಮಾಡ್ತೀವಿ ಅಂದರೆ ಒಂದು ದಿನದಲ್ಲಿ ಆಗಲ್ಲ. ನೋಡೋಣ ಎಷ್ಟಾಗುತ್ತಷ್ಟು ಇವತ್ತು ಸಂಜೆವರೆಗೂ ನೋಡಿಕೊಂಡು ನಾವು ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಮೊದಲನೇ ದಿನ ಮಾತ್ರ ತುಂಬಾ ಚೆನ್ನಾಗಿತ್ತು, ಎಲ್ಲರೂ ಸಖತ್ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಎಷ್ಟು ನಕ್ಕಿದ್ದೀವಿ ಅಂದರೆ ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ನಾನು ಇಷ್ಟೊಂದು ನಕ್ಕಿರೋದು. ನಿಜ ತುಂಬಾ ಖುಷಿಯಾಯಿತು, ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ. ಇವತ್ತು ನೋಡೋಣ ಹೇಗೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಈಗ ಜಸ್ಟ್ ಎದ್ದು ಬಂದಿದ್ದಷ್ಟೇ, ನಾನು ಮಿರರ್ ಕೂಡ ನೋಡ್ಕೊಂಡಿಲ್ಲ ನಾನು ಹೆಂಗಿದ್ದೀನಿ ಅಂತ. ಈಗ ವಿಡಿಯೋ ಅಪ್ಲೋಡ್ ಮಾಡಬೇಕಿತ್ತು, ನಂಗೆ ಟೈಮೇ ಸಿಕ್ಕಿರಲಿಲ್ಲ ಎಡಿಟ್ ಎಲ್ಲ ಮಾಡೋಕ್ಕೆ. ತುಂಬ ಲೇಟ್ ಆದರೆ ನಮಗೆ ತುಂಬ ಗ್ಯಾಪ್ ತೊಗೊಂಡ್ರು ಕೂಡ ನೋಡೋಕ್ಕೆ ಇಂಟ್ರೆಸ್ಟ್ ಇರೋಲ್ಲ, ಹಂಗಾಗಿ ವಿಡಿಯೋ ಹಾಕ್ಬಿಡೋಣ ಅಂತ ಚಿಕ್ಕದಾಗಿ ಒಂದು ವೀಡಿಯೋನ ಹಾಕಿದ್ದೀನಿ. ಯಾರೆಲ್ಲ ಇನ್ನೂ ನೋಡಿಲ್ಲ ಪ್ಲೀಸ್ ಹೋಗಿ ಚೆಕ್ ಮಾಡಿ. ನನ್ನ ಮಗಳ ಬರ್ತಡೇ ಇತ್ತು ಜನವರಿ ಟ್ವೆಂಟಿ ಫಸ್ಟು, ಅದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಹೋಗಿ ನೋಡ್ಬೋದು. ಈಗ ನಾವು ಆಲ್ಮೋಸ್ಟ್ ಒಂದು ಏಯ್ಟ್ ನೈನ್ ಆಗುತ್ತೆ ಎಲ್ಲರೂ ರೆಡಿ ಆಗೋ ಅಷ್ಟರಲ್ಲಿ. ರೆಡಿ ಆಗಿಬಿಟ್ಟು ಹೊರಡಬೇಕು. ನಮ್ಮ ಟಿ ಟಿ ಅಲ್ಲಿದೆ, ಆ ಸೈಡಲ್ಲಿ ಅಲ್ಲಿ ಪಾರ್ಕ್ ಮಾಡಿ ಮಾಡಿದ್ದಾರೆ. ಅಲ್ಲಿ ರಿಸೆಪ್ಷನ್ ಇದೆ, ಅಲ್ಲಿ ಮಾಡಿದರು. ಯಾಕೆಂದರೆ ಇಲ್ಲಿ ಜಾಗ ಇರಲಿಲ್ಲ, ಬೇರೆ ಟಿ ಟಿಗಳೆಲ್ಲ ನಿಂತಿತ್ತು. ಹಂಗಾಗಿ ನೋಡೋಣ ಬನ್ನಿ, ಈಗ ಎಲ್ಲರನ್ನೂ ಎಬ್ರಿಸ್ತೀನಿ. ಹೇಗಿರುತ್ತೆ ಇವತ್ತಿನ ದಿನ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನಿದ್ದೆ ಬಂತಾ? ಹೆಂಗೆ ಮಲಗಿದ್ವೋ ಗೊತ್ತಿಲ್ಲ ಅಲ್ವಾ? ನಿದ್ದೆ ಬಂತಾ? ದೇವ್ರು ನೋಡಿದ್ರ?
ಹ್ಮ್
ಈ ಮೇಡಮ್ನೇ ಎಬ್ರಿಸೋದೇ ಇರೋದೀಗ. ಕಾವ್ಯ ಕಾವ್ಯ ಎದೋ ಕಾವ್ಯ ಎದೋ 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 ಬ್ಯಾಗ್ಲಕ್ಕೆ ಬೆಳಕಾಯ್ತು ಎದೋ.
ಏನು ಹಂಗ್ ನೋಡ್ಕೊತಿದ್ದೀರ ಟೀಪಂಗಿ?
ಸರಿಗೈತಾ ಅಂತ ನೋಡ್ಕೊತಾ ಇದ್ದೀನಿ. ಓಲೆ ಇತ್ತು ನೆಕ್ಸ್ಟ್. ಹಾಂ, ರೆಡಿಯಾಗಿದ್ದಾಯಿತು ಎಲ್ಲ. ಈಗ ರೂಮ್ ಖಾಲಿ ಮಾಡ್ತಾ ಇದ್ದೀವಿ. ಹೆಂಗಿತ್ತು?
ಸೂಪರ್.
ಬಿಸಿಲು ಬಂದಿದೆ. ಏಯ್ಟ್ ತರ್ಟಿ ಆಯಿತು. ಬೇಗ ಬೇಗ ರೆಡಿಯಾಗಿ ಎಲ್ಲ ಇವಾಗ ಸ್ಯಾರಿ ಹಾಕ್ಕೊಂಡಿದ್ದೀವಿ. ನೆಕ್ಸ್ಟ್ ಆಯ್ತಾ? ಹೆಂಗಿತ್ತು ರೂಮು? ಹೋಗೋದಾ ಇಲ್ಲ ಹೋಗೋದಾ?
ಅವರೆಲ್ಲ ಇದ್ರೂ ಬೆಟರ್, ಇಲ್ಲೇ ಇದ್ರೂ ಬೆಟರ್, ಚೆನ್ನಾಗೈತೆ ರೂಮ್.
ಮಾಡಬೇಕು ಇವಾಗ. ರೂಮೆಲ್ಲ ಫುಲ್ ಖಾಲಿ ಮಾಡಿದ್ದೀವಿ. ಏನಾದ್ರು ಇದೆಯಾ ಅಂತ ಚೆಕ್ ಮಾಡಕ್ಕೆ ಬಂದ್ವಿ, ಏನೂ ಇಲ್ಲ. ಹೋಗೋಣ? ಕ್ಲೋಸ್ ಮಾಡಿ ಲೈಟು, ಲೈಟ್ ಆಫ್ ಮಾಡಿ ಲೈಟ್. ಇಲ್ಲಿ ಇಲ್ಲಿ ಈ ಕಡೆ ಚೆನ್ನಾಗಿತ್ತು ರೂಮು. ಈ ಕಡೆ ನಾವು ಕೂತ್ ಬರಲೇ ಇಲ್ಲ, ಸೋಫಾ ಎಲ್ಲ ಹಾಕಿದ್ದಾರೆ, ಕೂತ್ಕೊಳ್ಳೇ ಇಲ್ಲ. ಚೆನ್ನಾಗಿತ್ತು, ಪರವಾಗಿಲ್ಲ, ಬರ್ಬೋದು ಯಾರಾದರೂ ಬೇಕಂದರೆ. ಡೀಟೇಲ್ಸ್ ಕಮೆಂಟ್ ಮಾಡಿ, ಶೇರ್ ಮಾಡ್ತೀನಿ. ನಡಿಯುವ. ರೈನ್ಬೋ ಕಾಟೇಜಸ್ ರೂಮ್ ಕೊಡೋಣ ಅಂತ ಅಲ್ಲ, ರೂಮ್ ಕೀ ಕೊಡಕ್ಕೆ ಹೋಗ್ತೆ. ಹ್ಞೂ ಅಣ್ಣ, ನಿದ್ದೆ ಮಾಡಿದ್ರಾ? ನಿದ್ದೆ ಬಂತಾ? ಸೊಳ್ಳೆ ಇದ್ವಾ? ಚಳಿ ಆಯ್ತಾ?
ಮರಗಳು ಎಲ್ಲ.
ಏನಿಲ್ವಾ?
ಅವಣ್ಣ ಫ್ಯಾನ್ ಬೇರೆ ಹಾಕೊಂಡ್ ಮನಿಕತ್ತದೆ.
ಓಹೋ, ಫ್ಯಾನು.
ಕಿಟಕಿ ಎಲ್ಲ ತಕೊಂಡ್
ನಾವ್ ರಾತ್ರಿ ಒಂದ್
ಈಗ
ಮನ್ಗಿತ್ತು ಅಣ್ಣ ಈಗ ತಂದಾಗ.
ರೀಲ್ಸ್ ಮಾಡಕಣ್ಣ ಹನ್ನೆರಡು ಗಂಟೆ ರಾತ್ರಿ ತನಕ ನಿದ್ದೆ ಮಾಡಿಲ್ಲ.
ಹನ್ನೆರಡು ಗಂಟೆ ನೋಡಿದ್ರಾ?
ನೋಡ್ದ ರೀಲ್ಸು?
ಇಲ್ಲಪ್ಪ, ನೋಡ್ಲಿಲ್ಲ.
ನೋಡ್,
ಮನೆ ಕಡೆ ಇದ್ದೆ ಹಂಗದೆ ನಾನು.
ಪೋಸ್ಟ್ ಆಗೈತ್ ನೋಡಿ, ಈಗ ಪೋಸ್ಟ್ ಆಗೈತ್
ಅವ್ ಹಾಕಿರೋದು ಈಗ
ಹಾ, ನೋಡ್ದೆ, ವಿಡಿಯೋ ನೋಡ್ದೆ.
ನೋಡಿ.
ವಿಡಿಯೋ.
ಸುಮ್ಮ ಆ ಎಷ್ಟೇ ಗೊತ್ತಾ, ಹದಿನೈದು ಟೇಕ್.
ಹಾ ನೋಡು, ಈಗ ಬೇಡ. ಎಲ್ಗೋಯ್ತಾ ಇದೀರಿ ಈಗ?
Rose garden.
ಇಲ್ಲೇನಿಲ್ಲ, ಒಂಚೂರು ಎಲ್ಲ ಸೈಡ್ ಹಾಕ್ಬಿಡಿ ಅಷ್ಟೇ.
ಗೌರ್ಮೆಂಟ್ ರೋಸ್ ಗಾರ್ಡನ್ ಅಂತೆ. ಒಬ್ಬರಿಗೆ ಸೆವೆಂಟಿ ಫೈವ್ ರುಪೀಸ್ ಟಿಕೆಟು, ಪಾರ್ಕಿಂಗಿಗೆ ಸೆವೆಂಟಿ ಫೈವ್. ಹೆವಿ ಕಾಸ್ಟ್ಲಿ, ಎಲ್ಲ ಕಡೆನೂ ದುಡ್ಡು. ನೋಡೋಣ ಒಳಗಡೆ ಏನಿದೆ ನೋಡ್ಕೊ ಬರೋಣ ಬನ್ನಿ. ಕಾವ್ಯ, ನಿಮ್ ನಿಮ್ ಟೂ ಫೀಲ್ ಬಂದ್ಬಿಟ್ಟೈತೆ,
ಚೆನ್ನಾಗಿ
ಇದು ಕೊಳೆ ಆಗ್ಬಿಟ್ಟೈತೆ. ಬನ್ನಿ ಹೋಗೋಣ, ಒಳಗಡೆ ಏನಿದೆ ನೋಡೋಣ. ಪಾರ್ಕ್.
ಈ ವಿಡಿಯೋ ಲಾಸ್ಟ್ ವಿಡಿಯೋದ ಕಂಟಿನ್ಯೂಷನ್ ಆಗಿರುತ್ತೆ. ಊಟಿಯಲ್ಲಿ ನಮ್ಮ ಸೆಕೆಂಡ್ ಡೇ ಹೇಗಿತ್ತು ಅಂತ, ಇವತ್ತು ಎಲ್ಲೆಲ್ಲೆಲ್ಲ ಹೋದ್ವಿ, ಯಾವ್ಯಾವ ಪ್ಲೇಸ್ನ ನಾವು ನೋಡಿದ್ವಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವಿಡಿಯೋ ನೋಡಿ ನಿಮ್ಗೆ ಏನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಈಗ ನಾವು ಬಂದಿರೋದು ಊಟಿಯಲ್ಲಿ ಫೇಮಸ್ ಆಗಿರುವಂಥ ರೋಸ್ ಗಾರ್ಡನ್. ಹೇಗಿದೆ ರೋಸ್ ಗಾರ್ಡನ್ ಅಂತ ನಿಮಗೂ ಕೂಡ ತೋರಿಸ್ತೀವಿ, ಬನ್ನಿ.
ರೋಸ್ ಗಾರ್ಡನ್ ಹೆಂಗಿದೆ? ಹಾಂ,
ಚೆನ್ನಾಗೈತೆ. ಮಾಮೂಲಿ ನರ್ಸರಿಗೆ ಹೋಗಿ ಬಂದಂಗ ಆಯ್ತಾ ಐತೆ.
ಬರೀ ರೋಸ್ ಗಾರ್ಡನ್ ಅಂದರೆ ಅದೇ ರೋಸ್ ಗಾರ್ಡನ್ ಅಂದರೆ ರೋಸ್ ಗಿಡಗಳಿರೋವಂಥ ಗಾರ್ಡನ್, ರೋಸ್ ಗಾರ್ಡನ್ ಅಷ್ಟೆ.
ಗಾರ್ಡನ್ ಮಾತ್ರ ಅಂತೂ ಚೆನ್ನಾಗೈತೆ.
ಎಲ್ಲ ಎಷ್ಟೊಂದು ಕಲರ್ ಕಲರ್ ಆಗಿ ರೋಸ್ಗಳನ್ನ ಹಾಕಿದ್ದಾರೆ ಅಷ್ಟೆ, ಇನ್ನೇನಿಲ್ಲ ಇಲ್ಲಿ. ಇದು ಪಾರ್ಕ್, ಫೋಟೋ ಶೂಟ್ ಮಾಡೋಕ್ಕೆ ಸ್ಪೇಸ್ ಅಷ್ಟೆ. ಕೆಳಗಡೆ ಐತೇನೋ.
ಎಲ್ಲ ಒಂದ್ ಕಡೆ
ಇಲ್ಲಿಂದ ಊಟಿ ಸಿಟಿ ಕಾಣಿಸ್ತಿದೆ, ನೋಡ್ಬೋದು.
ರೋಸ್ ಗಾರ್ಡನಲ್ಲಿ ಒಂದು ಒಳ್ಳೆ ವ್ಯೂ ಪಾಯಿಂಟ್ ಇದೆ. ಊಟಿ ಸಿಟಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಇಲ್ಲಿಂದ. ಬೆಲ್ಲ ಬೆಟ್ಟದ ಮೇಲೆ ಮನೆಗಳನ್ನ ತುಂಬ ಚಿಕ್ಕ ಚಿಕ್ಕದು ಅಂತ ಅನ್ನಿಸ್ತಿತ್ತು ನಮಗೆ ದೂರದಿಂದ ನೋಡೋಕ್ಕೆ. ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ಕೊಂಡಿದ್ದಾರೆ. ಬಟ್ ಅಲ್ಲಿಗೆಲ್ಲ ಹೋಗೋದಕ್ಕೆ ದಾರಿ ಇರುತ್ತೆ, ಬಟ್ ಇಲ್ಲಿ ದೂರದಿಂದ ನಮಗೆ ಕಾಣಿಸ್ತಾ ಇಲ್ಲ ಅಷ್ಟೇ. ಒಂಥರ ಚೆನ್ನಾಗಿತ್ತು ವ್ಯೂ. ಹಾಗೆ ಹಾಗೆ ತಾನೇ ಸನ್ರೈಸ್ ಎಲ್ಲ ಆಗಿತ್ತಲ್ಲ, ಒಂಥರ ಎಳೆ ಬಿಸಿಲು, ಅಲ್ಲಿ ವಾಕ್ ಮಾಡೋಕ್ಕೆ ನಿಜ ತುಂಬಾ ಚೆನ್ನಾಗಿತ್ತು ಒಂಥರ.
ರೋಸ್ ಗಾರ್ಡನ್ ಪಾರ್ಕ್, ಗಿಡಗಳನ್ನ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ನಾವೇ ಫಸ್ಟ್ ಅನ್ಸುತ್ತೆ ಇಲ್ಲಿ ಎಂಟ್ರಿ ಆಗಿದ್ದು. ಆಮೇಲೆ ಜನಗಳು ಮಧ್ಯಾಹ್ನ ಮೇಲೆ ಬ ಇರ್ತಾರೆ ಜನ, ಬಟ್ ಸಂಜೆ ಟೈಮಲ್ಲಿ ಇಲ್ಲ ಅರ್ಲಿ ಮಾರ್ನಿಂಗಲ್ಲಿ ಬಂದರೆ ಚೆನ್ನಾಗಿರುತ್ತೆ.
ಬನ್ನಿ.
ಈ ಒಂದು ವೆದರ್ಗೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಊಟಿ ಮಾತ್ರ. ನೋಡ್ತಿರ್ಬೋದು ನೀವೇ, ಎಲ್ಲ ಕಡೆ ಗ್ರೀನರಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಜನ ವರ್ಕರ್ಸ್ ಇದ್ದಾರೆ ಇದನ್ನೆಲ್ಲ ಮೇಂಟೈನ್ ಮಾಡೋಕ್ಕೆ. ನಾವು ಒಂದು ರೌಂಡ್ ಹಾಕ್ಕೊಂಡು ಹಾಗೆ ಫೋಟೋಸ್ ವೀಡಿಯೋಸ್ ಎಲ್ಲ ತಕ್ಕೊಂಡು ಎಲ್ಲರೂ ಒಂದೇ ಥರ ಸ್ಯಾರಿನ ಹಾಕ್ಕೊಂಡಿದ್ವಿ. ಅಂದರೆ ಕಲರ್ ಕಲರಲ್ಲಿ ಒಬ್ಬೊಬ್ಬರು ಒಂದೊಂದು ಕಲರ್ ಅಂತ ಎಲ್ಲ ಡಿಸೈಡ್ ಮಾಡ್ಕೊಂಡು ಹಾಕೊಂಡಿದ್ವಿ. ಅಲ್ಲಿ ಫೋಟೋಸ್ ಎಲ್ಲ ಚೆನ್ನಾಗಿ ಬಂತು ತಕ್ಕೊಂಡು. ಆಮೇಲೆ ನಾವೀಗ ಟಿಫನ್ ಮಾಡ್ತಾಯಿದ್ದೀವಿ ಅಲ್ಲೇ ಒಂದು ಲೋಕಲ್ ಹೋಟೆಲಲ್ಲಿ. ಚೆನ್ನಾಗಿತ್ತು ಟಿಫನ್ ಕೂಡ. ಮುಗಿಸ್ಕೊಂಡು ಈಗ ಬೊಟ್ಯಾನಿಕಲ್ ಗಾರ್ಡನ್ಗೆ ಹೋಗ್ತಾ ಇದ್ದೀವಿ ಬನ್ನಿ. ಅಲ್ಲಿ ಹೋಗ್ಬೇಕಾದ್ರೆ ಎಂಟ್ರೆನ್ಸಲ್ಲೇ ಒಂದು ಸ್ವಲ್ಪ ಶಾಪಿಂಗ್ ಎಲ್ಲ ಇತ್ತು. ಶಾಪಿಂಗ್ ಮುಗಿಸ್ಕೊಂಡು ನಾವಿವಾಗ ಬೊಟ್ಯಾನಿಕಲ್ ಗಾರ್ಡನ್ಗೆ ಹೋಗೋಣ.
ಎಷ್ಟಂತೆ
ಚೆನ್ನಾಯ್ತಲ್ಲ.
ಕಲರ್ ಯಾಕೆ ಹತ್ತತಿ?
ಇಲ್ಲಿ ನೋಡಿದ್ದು ಇದು
ರೆಡ್.
ಸ್ಪೆಕ್ಸ್ ಬೇಕೇನಕ್ಕ?
ಹಾಂ
ಇಲ್ಲೇ ಶಾಪಿಂಗ್ ಮಾಡಕ್ ಬರ್ತಾರ ಕಣ.
ಹ್ಞೂ ಅದು ಚೆನ್ನಾಗೈತೆ ರೆಡ್.
ಪೂಜೆ ಕೈ ಇರಡಕ ಇದು.
ಬರುತ್ತೆ ಕೊಡಿ. ಎರಡು ಎರಡು ಬೇಕು ಕೊಡಿ. ಹಾ, ಕೊಡಿ.
ಕಿವಿ ಎದೊಳುತ್ತೀರ.
ಒನ್ ಫಿಫ್ಟಿ ಇದೆ ಫೈನಲ್.
ಹಾಕೊಳ್ಳೋದು ಎರಡು ಕಡೆನೂ ಇದೆಲ್ಲ.
ಗ್ಲಾಸ್ ತರೋದು ಮರ್ತೋಗಿ ಇಲ್ಲಿ ಶಾಪಿಂಗ್ ಮಾಡ್ತಾವ್ರೆ. ಇನ್ನೇನು
ಅಷ್ಟೇ. ನೀ ತೊಗೊಳ್ಳೋಣ ಗ್ಲಾಸ್. ಹಂಡ್ರೆಡ್ ಮಾಡ್ಕೊಡಿ ಅಣ್ಣ, ಬರುತ್ತೆ.
ಇಲ್ಲ.
ತಗೋತಾರೆ.
ಎರಡು ತಗೋತೀವಿ
ಇಲ್ಲ ಇಲ್ಲ, ಬರಲ್ಲ.
ನಿಮ್ದೆ ಕನ್ನಡಕ ನಿಮ್ಗೆ ಇದಾಕತ್ತೀರಾ?
ಬೇಡ ಹ್ಮ್ ಕಣಗ.
ಇಲ್ಲ,
ಹ್ಮ್ ನಂಗೆ ಬಿಡಿ.
ಆಪರೇಷನ್ ಬೇಡ. ತೋರ್ಸ್ರಿ ಇಲ್ಲಿ, ತೋರ್ಸಿ.
ಆಪ್ರೇಷನ್.
ಅಕ್ಕ ಇದು ಇದ್ ನೋಡೋಣ ಒಂದೊಂದ್ಸತಿ.
ಅಕ್ಕ ಇಲ್ಲಿ ಚೆನ್ನಾಯ್ತಲ್ಲ, ಶಾರ್ಟ್ ಕಾಕ್ ಮೇಲೆ ಹಾಕೊಳ್ಳಿ.
ಹ್ಮ್
ಹ್ಮ್
ಇದು ಕೊಡಿ ಒಂದು.
ಇಲ್ಲಿ
ತಂದಿದ್ಯಾ ಸಿಂಚು? ಹ್ಮ್
ಇಲ್ಲಿ ನೋಡಿ, ಚೆನ್ನಾಗ್ ಕಾಣುತ್ತೆ.
ನೋಡಿ.
ಹ್ಮ್
ಮ್ಯಾಚ್ ಆಗ್ತೈತಿ ಸ್ಯಾರಿಗೆ.
ಈ ಸರಿಗಲ್ಲ ಇದು.
ಏ ಇಲ್ಲಣ್ಣ, ಬೇಡವಾ?
ದೊಡ್ಡದಾಯ್ತು.
ನಿಮಗ್ ದೊಡ್ಡದಾಗ ಕಾಣ್ತದ ಅದು.
ಇದಾಕಲ್
ನಾನು ಅದಕ್ಕೆ ಚೇಂಜ್ ಮಾಡಿದೆ.
ಅಲ್ಲಿ ನೋಡಿ, ಹಿಂಗನ್ನಿ. ಯಾವ್ದಿರ್ಲಿ ಇದು ಕಣ್ಣಿನ ಆಪ್ರೇಷನ್.
ಕಣ್ಣ ಆಪ್ರೇಷನ್.
ನೋಡಕ್ಕ.
ಇನ್ನೊಂದು ಹಾಕೊಳ್ಳಿ ಬೇರೆ.
ಇಲ್ಲ ಯಾಕ ನೀನೇ ಮ್ಯಾಚ್ ಮಾಡು, ಚೆನ್ನಾಗ್ ಕಾಣತ್ತೆ ಇದು.
ಹ್ಮ್
ತರ್ಟಿ.
ಅಕ್ಕ ತರ್ಟಿ ಅಂತ.
ಏನು ಸರನಾ?
ಚೈನ್
ನಂದಿನಿ ಅಕ್ಕ, ಏನ್ ತಗೋತಿದ್ವಿ?
ಅಕ್ಕ ಇಲ್ಲಿ ನೋಡಿ. ಹೌದು, ಹಂಗೆ ಆಗಿರ್ಬೇಕು.
ಇದು ಬ್ಲಾಕ್.
ಇದೊಂದು ಕೊಡಿ.
ಒರಿಜಿನಲ್ ಕನ್ನಡಕ ಇಟ್ಬಿಟ್ಟವಲ್ಲ.
ಇಲ್ಲೇ ತಗೊಳ್ಳಿ ಬ್ಲಾಕ್.
ತ್ರೀ ಹಂಡ್ರೆಡ್ ಮಾಡಿ ಅಂಕಲ್, ಮಾಡ್ಕೊಳ್ಳಿ.
ತ್ರೀ ಫಿಫ್ಟಿ இப்போ கேட்டேன். இல்லை இல்லை, ஓனர்கிட்ட இப்போ தான் கேட்டேன்.
ನಾವು ಎಷ್ಟು ವ್ಯಾಪಾರ ಮಾಡಿದೀವಿ.
இல்லை இல்லை, ஓனர்கிட்ட கேட்டேன். த்ரீ ஃபிஃப்டி ஃபைனல் ப்ரைஸ் அப்படின்னு.
Botanical garden entrance seven ಏಳು ಗಂಟೆಯಿಂದ ಆರೂವರೆವರೆಗೂ ಇಲ್ಲಿ ಒಳಗಡೆ ಬಿಡ್ತಾರೆ. ಈಗ ಟಿಕೆಟ್ ತಗೋಬೇಕು ಇದಕ್ಕೂ. ಲೈನಲ್ಲಿ ನಿಂತಿದ್ದಾರೆಲ್ಲ.
ಎಷ್ಟಂತೆ?
ಹಂಡ್ರೆಡ್ ಒಬ್ರಿಗೆ.
ಒಬ್ರಿಗೆ ಹಂಡ್ರೆಡ್ ರುಪೀಸ್ ಅಂತೆ.
ಏಯ್ಟ್ ಹಂಡ್ರೆಡ್ ಈಗ ಎಂಟು ಜನ.
ಏಯ್ಟ್ ಜನಕ್ಕೆ eight hundred rupees.
Botanical garden.
ಹಾಂ ಹಾಂ ಹ್ಞೂ, ಇದ್ರೊಳಗಡೆ ಇಷ್ಟೈತಿ ಎಲ್ಲ ಎಲ್ಲ ಕಡೆ ಗೌರ್ಮೆಂಟೇ ಅದ ದುಡ್ಡು.
ಇಷ್ಟು ಪ್ಲೇಸ್ ಅವೆ ಇದ್ರೊಳಗಡೆ. ಗೌರ್ಮೆಂಟ್ ಇವ್ರು ಬರೀ ಟೂರಿಸ್ಟ್ ದುಡ್ಡು ಹೊಡಿತಾವ್ರೆ.
ಹ್ಞೂ, ಇದು ಪಾರ್ಕ್ ಬಿಟ್ಟಿದ್ರು ಹೋದ್ಸಲ ನಾವು.
ಒಳಗಡೆ
ತಗತೀರಾ?
ಎಷ್ಟು ಚೆನ್ನಾಗಿದೆ ನೋಡಿ ಸೆವೆಂಟಿ.
ಕೊಡ್ತಾರೆ, ಕಾಯ್ತಾರ.
ಕೊಡಲ್ವೇನಕ್ಕ?
ಈಗ ಕೊಡ್ತಾರೆ ಅನ್ಸುತ್ತೆ.
ಏ, ನಾನ್ ಸುಮ್ನೆ ಹೇಳಿದ್ದು.
ಇದು ಗ್ಲಾಸ್ ಹೌಸ್
ಇದೇ ಅದು.
ಇದೆ, ಅಲ್ಲೊಂದೈತ್ ನೋಡಿ ಹಿಂದೆ.
ಆ ಬ್ಯಾಕ್ಗ್ರೌಂಡು ಸಖತ್ತಾಗಿತ್ತು, ಗ್ಲಾಸ್ ಹೌಸು, ಗ್ರೀನರಿ. ಅದ್ರ ಮುಂದೆ ಒಂದು ರೀಲ್ಸ್ನ ಮಾಡ್ಕೊಂಡ್ವಿ. ಒಂದು ಐದಾರು ಟೇಕ್ ತಗೊಂಡ್ವಿ, ಬಟ್ ಅದು ಅಷ್ಟು ಪರ್ಫೆಕ್ಟಾಗಿ ಬರಲಿಲ್ಲ. ಬಟ್ ಓಕೆ, ನಾವಂತೂ ಆ ಒಂದು ಟೈಮ್ನ ಎಂಜಾಯ್ ಮಾಡಿದ್ದೀವಲ್ಲ, ಆ ಮೆಮೊರಿ ನಮಗೆ ಸಾಕಂತ ಅನಿಸುತ್ತೆ. ನಿಜ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಎಲ್ಲರೂ colourful ಕಾಣ್ತಾ ಇದ್ದಾರೆ ಇವತ್ತು. ಅಲ್ಲಿ ಹಾಗೆ ಒಂದು ರೌಂಡು ಬೊಟಾನಿಕಲ್ ಗಾರ್ಡನ್ನ ಈಗ ರೌಂಡ್ ಹಾಕ್ತಾ ಇದ್ದೀವಿ, ಬನ್ನಿ ನಿಮಗೂ ತೋರಿಸ್ತೀನಿ.
ಬೊಟಾನಿಕಲ್ ಗಾರ್ಡನ್ ಎಲ್ಲ ಅದೇ ಫೋಟೋ ಶೂಟ್. ಜನ ಇದ್ರೆ ಚೆನ್ನಾಗಿ ಬರಲ್ಲ. ಇದ್ರ ಒಳಗಡೆ ಹೋಗ್ತೀರಾ? ಫ್ಲವರ್ ಶೋ,
ಫ್ಲವರ್ ಅಲ್ಲಿ ನೋಡ್ದ ಬರಕ.
ಗ್ಲಾಸ್ ಹೌಸ್ ನೋಡೋದು ನಡಿ. ನೂರು ರೂಪಾಯಿ ಕೊಟ್ಟಿಲ್ವಾ? ಒಳಗಡೆ ಅದೇ ಫ್ಲವರ್ಗಳ ಕತೆ
ಅದೇ ಹೇಳಿದ್ದು ಫ್ಲವರ್ ಅಲ್ಲೇ.
ಅಷ್ಟೇ. ನಡೀರಿ.
ಬೇರೆ ಮಾಡ್ತೀನಿ, ಫುಲ್ ನೋಡ್ಕೊಂಡು ಬಾ.
ಹ್ಮ್, ಸಾವಂತಿಗೆನೆ ಚಿಕ್ಕವು.
ಈ ಗಿಡನೇ ಬೇರೆ ಥರ ಅವಲ್ಲ.
ಇಲ್ಲಿ ನಮ್ಮೊಂದ್ ಕಡೆ ಬೇರೆ ತರ, ಇಲ್ಲಿ ಬೇರೆ. ಓ, ವಿಡಿಯೋದಲ್ಲಿ ಕಂಡಂಗೆ ನೋಡಕ್ ಕಾಣ್ತಿಲ್ಲ. ಹಾ, Decoration flower rose, table rose ಮಾಮೂಲಿ.
Table ಹ್ಞೂ ಅಕ್ಕ, ಇದೆಲ್ಲ ಗೊಂಬೆ.
ಹ್ಮ್ ಆ.
ಕ್ಯಾಂಡಿ ಕ್ಯಾಂಡಿ
ಹಾಂ
ಹಾಕ್ತೀನಿ ಸರ್.
ಹ್ಞೂ ಇನ್ನೂ ಐತೆ ಅಲ್ಲಿ.
ತುಂಬಾ ಐತಿ ಇನ್ನ ಮೇಲೆಲ್ಲ.
ಹ್ಞೂ
ಇದಕ್ಕೆ ಅಂತಾನೆ ಬೆಳಗ್ಗೆ ಸಾಯಂಕಾಲ ತನಕ ನೋಡ್ಬೇಕಾಯ್ತದೆ.
ಮೈಸೂರು ಝೂ ಓಡಾಡ್ದಂಗೆ ಆಯಿತು. ಯಾಕೆ ಹೋಗಲ್ವಾ ಮುಂದಕ್ಕೆ?
ಹಾ, ಎಲ್ಲಿಗಕ್ಕ? ಸುಸ್ತಾಯ್ತೈತೆ, ನಡಿಯಕ್ಕಾಗಲ್ಲ ಗೈಸ್, ಆಗಲ್ಲ.
ಆಗಲ್ಲ ಅಷ್ಟೇನಾ?
ಸ್ಟಾಮಿನಾ ಎಲ್ಲ ಬರ್ನ್ ಆಗ್ಬಿಟ್ಟಿದೆ.
About turn.
Right about
ಹಾಂ ನಡೀರಿ.
right left right left right ಅಂತ
ನೋಡಿ ಗೈಸ್, ನೂರು ರೂಪಾಯಿ ಕೊಟ್ಟು ಬಂದರು ಒಳಗೆ, ಅರ್ಧ ಬರ್ಧ ನೋಡ್ಕೊಂಡು ವಾಪಸ್ ನಡಿಯೋಕ್ಕಾಗಲ್ವಂತೆ. ಇಲ್ಲಿಂದಾನೆ ನೋಡ್ಕೊಬಿಡಿ ಅಷ್ಟೇ.
ಇಲ್ಲಿ ಮಾಡ್ಬೋದಾಗಿತ್ತು.
ನೋಡಿ ಇಲ್ಲಿಂದ ಗ್ರೀನ್ ಗ್ರೀನ್ ಗ್ರೀನ್.
ದೂರದಿಂದ ಚೆನ್ನಾಗಿ ಕಾಣಿಸುತ್ತೆ.
ಫೋಟೋಸ್ ನಾವೇ ತಕ್ಕೊಡ್ತೀವಿ.
ತಕೊಂಡ್ ತಕೊಂಡ್ ಸಾಕಾಗೋದು.
ಅಕ್ಕ ತೊಳ್ಳ ಗಾಡಿಲಿ ತಿರಂಗಿ.
ನೋಡಿ ನೋಡಿ ಗೈಸ್, ಹಾ ಊಟಿಗೆ ಬಂದು ಜೋಡಿ ಚೇಂಜ್ ಮಾಡ್ಕೊಂಬಿಟ್ಟವ್ರೆ.
ನಾನು ಮೋಸ ಮಾಡ್ಬಿಟ್ಟು
ಹೌದಾ? ಕೇಸ್ ಹಾಕೊಂಡ್ ನಡೀರಿ.
ಈ ರೀತಿ ಅನ್ಕೊಂಬಿಟ್ರ
ಏನ್ ಮತ್ತೆ ಇಲ್ಲವೇ ಉದ್ದಕ್ಕೂ ಅಂಗಡಿ, ಅಲ್ಲೋಗನ್ ಬನ್ನಿ.
ಅಕ್ಕ? ಅಲ್ಗೆ ಹೋಗೋಣ ಅಕ್ಕ.
ಹೋಗಿದ್ದಾವೆಲ್ಲ ತರ್ಬೇಕು ಹಂಗ್ ನೋಡಿದ್ರೆ. ಬೇಕಾ?
ಅದೇನೋ ಚಿಕ್ಕ ಚಿಕ್ಕ ಶಾವನ್ ಇದ್ರ ದಾದ.
ಹೋಯ್ತೀರ ಒಳಕ್ಕೆ?
ವಾ ಇಲ್ಲ ಕಣ.
ಹೌದು.
ನೋ.
ನಾವಿವಾಗ ಬೊಟ್ಯಾನಿಕಲ್ ಗಾರ್ಡನ್ನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಂತೂ ಶಾಪಿಂಗಿಗೆ ಸಿಕ್ಕಾಬಟ್ಟೆ ಅಂಗಡಿಗಳಿತ್ತು. ಹೊರಗಡೆ ನೋಡಿ ಚೆನ್ನಾಗಿದೆ ಅಂತ ಅನ್ನಿಸ್ತು, ಸರಿ ಆಯ್ತು ಅಂದ್ಬಿಟ್ಟು ಒಳಗಡೆ ಹೋದ್ವಿ. ಎಷ್ಟು ಸಕ್ಕತ್ತಾಗಿದೆ ಕಲೆಕ್ಷನ್ಸ್ ಅಂದರೆ, ಹಾಗೆ ಪ್ರೈಸು ಕೂಡ ನೀವೇ ನೋಡ್ತಿರ್ಬೋದು. Three thirty, six hundred, five hundred ಆ ರೇಂಜಲ್ಲಿ ಎಷ್ಟು ಚೆನ್ನಾಗಿತ್ತಂದರೆ ಬ್ಯಾಗ್ಗಳು. ನೋಡಿ ಟೂ ಫಿಫ್ಟಿ, ಟೂ ಹಂಡ್ರೆಡ್ ಅಂತೆಲ್ಲ ಹಾಕಿದಾರಲ್ಲ, ನಾವು ನೋಡೋಕೆ ಸುಮ್ಮನೆ ಹಾಕಿದಾರೇನೋ ಅಂತ ಕೇಳಿದ್ವಿ. ಬಟ್ ಇದೆಲ್ಲ ಹೋಲ್ಸೇಲ್ ಪ್ರೈಸು, ಬಟ್ ಫಿಕ್ಸ್ ಆಗಿರುತ್ತೆ, ಮತ್ತೆ ಬಾರ್ಗೇನಿಂಗ್ ಎಲ್ಲ ನಾವು ಮಾಡೋಕ್ಕಾಗಲ್ಲ. ಬಟ್ ರೀಸನಬಲ್ ಅಂತಲೇ ಹೇಳ್ಬೋದು. ಸಿಕ್ ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನಗೆ ಈಗ ಅನ್ನಿಸ್ತಿದೆ ವೀಡಿಯೋ ಮಾಡಬೇಕಾದ್ರೆ ಇನ್ನೊಂದಷ್ಟು ಬ್ಯಾಗ್ಗಳನ್ನ ತರಬೇಕಿತ್ತು ಅಂತ. ಹಾಗೆ ಶಾಪ್ ಅವರು ಅಷ್ಟೇ ತುಂಬಾ ಪೇಷನ್ಸಿಂದ ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ಅಂದರೆ, ಅಷ್ಟು ಕ್ಲೀನಾಗಿ ನಮಗೆ ಒಂದು ನಾವು ಕೇಳಿದ್ದನ್ನೆಲ್ಲದನ್ನು ತೆಗೆದು ತೆಗೆದು ತೋರಿಸ್ತಿದ್ರು. ನಾವು ಇಷ್ಟೊಂದು ಜನ ಇದ್ವಿ ಅಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟ ಆಗ್ತಿತ್ತು. ಅದು ತೋರಿಸಿ ಅಂದಾಗ ಒಂಚೂರು ಬೇಜಾರು ಮಾಡ್ಕೊಳ್ದಂಗೆ ಅಷ್ಟು ಚೆನ್ನಾಗಿ ತೋರಿಸಿದ್ರು. ನೀವೇ ಇಲ್ಲಿ ನೋಡ್ತಿರ್ಬೋದು, ನನ್ನ ಕೈಯಲ್ಲಿತ್ತಲ್ಲ, ನಂಗೆ ಈ ಬ್ಯಾಗ್ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಡ್ತು. ಬಟ್ ಅಲ್ಲಿ ನಾವು ಒಂದು ಒಂದು ಕಿಲೋಮೀಟರ್ ಮೇಲೆ ನಡ್ಕೊಂಡು ಬಂದಿದ್ವಿ ನಮ್ಮ ವೆಹಿಕಲಿಂದ. ಆಮೇಲೆ ಸ್ಯಾರಿ ಎಲ್ಲ ಹಾಕೊಂಡು ಫುಲ್ ಸುಸ್ತಾಗ್ಬಿಟ್ಟಿದ್ವಿ. ಹಂಗಾಗಿ ಅಯ್ಯೋ ತಗೊಂಡು ಯಾರಪ್ಪ ಹಿಡ್ಕೊಂಡು ಹೋಗ್ತಾರೆ ಅಷ್ಟು ದೂರ ಅಂದ್ಬಿಟ್ಟು ಅಲ್ಲಿ ಅದನ್ನು ಬಿಟ್ಟು ಚಿಕ್ಕ ಬ್ಯಾಗ್ಗಳನ್ನ ತಗೊಂಡ್ವಿ. ಬಟ್ ಕಾವ್ಯ ಅವರು ಅವ್ರ ಕೈಯಲ್ಲಿತ್ತಲ್ಲ ಅದೊಂದನ್ನು ತಗೊಂಡ್ರು. ನಂಗೆ ಈಗ ಅನ್ನಿಸ್ತಿದೆ ಮಿಸ್ ಮಾಡ್ಕೊಂಬಿಟ್ವಲ್ಲ, ತಗೊಂಬರ್ಬೇಕಿತ್ತು ಅಂತ. ಸಿ ಯಾರಾದರೂ ಹೋದ್ರಿ ಊಟಿ ಸೈಡ್ ಅಂದರೆ ಖಂಡಿತ ಈ ಬ್ಯಾಗ್ ಶಾಪ್ನ ಮಾತ್ರ ವಿಸಿಟ್ ಮಾಡೋದನ್ನು ಮರಿಬೇಡಿ. ಅಲ್ಲಿ ಮೆಟೀರಿಯಲ್ ಹೇಗಿದೆ, ಬ್ಯಾಗ್ದು ಕ್ವಾಲಿಟಿ ಎಲ್ಲ ನೋಡಿ ಅವರು ಈ ಥರ ಫೈಯರೆಲ್ಲ ಹಾಕಿ ಚೆಕ್ ಮಾಡಿ ತೋರಿಸಿದ್ರು. ಅದೇನೂ ಆಗಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಅದು ಹೇಗೆ ಅಂತ ನನಗೂ ಅರ್ಥ ಆಗಲಿಲ್ಲ. ಬಟ್ ನೋಡೋಕ್ಕೂ ಅಷ್ಟೇ ಕ್ವಾಲಿಟಿ ವೈಸು ಪ್ರೈಸ್ ವೈಸ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಬ್ಯಾಗ್ಗಳು. ಬೊಟ್ಯಾನಿಕಲ್ ಗಾರ್ಡನಲ್ಲಿ ಲೆಫ್ಟ್ ಸೈಡ್ಗೆ ಇದೆ ಶಾಪ್ ಇದು, ಹಂಗಾಗಿ ವಿಸಿಟ್ ಮಾಡಿ. ಬೇರೆ ಎಷ್ಟೊಂದು ಕಡೆ ಎಲ್ಲ ನೋಡಿದ್ವಿ, ಬಟ್ ಇಲ್ಲಿ ರೀಸನಬಲ್ ಪ್ರೈಸ್ ಅಂತ ನಮಗೆ ಅನ್ನಿಸ್ತು. ಒಂದಷ್ಟು ಬ್ಯಾಗ್ಗಳನ್ನ ತಗೊಂಡ್ವಿ. ಬಟ್ ಫೈನಲ್ ಆಗಿ ತಗೊಂಡಂಥದ್ದು ನಾವು ಇಲ್ಲಿ ತೋರ್ಸೋಕ್ಕೆ ಆಗಲಿಲ್ಲ, ಯಾಕಂದರೆ ಆಲ್ಮೋಸ್ಟ್ ವೀಡಿಯೋ ಎಲ್ಲ ಜಾಸ್ತಿ ಮಾಡಿಬಿಟ್ಟಿದ್ವಿ. ಆಮೇಲೆ ಜಾಸ್ತಿ ಟೈಮ್ ಇಲ್ಲೇ ಸ್ಪೆಂಡ್ ಮಾಡಿಬಿಟ್ವಿ, ನಾವು ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾವು ಸ್ವಲ್ಪ ಆಮೇಲೆ ಲಾಸ್ಟ್ ಲಾಸ್ಟಲ್ಲಿ ಗಡಿಬಿಡಿ ಮಾಡ್ಕೊಂಡು ಹೊರಟ್ಬಿಟ್ವಿ. ಎಲ್ಲರೂ ಕೂಡ ಶಾಪಿಂಗ್ ಮಾಡಿದ್ವಿ. ಒಂದು ಪರ್ಸ್ಗಳು ಚಿಕ್ಕ ಚಿಕ್ಕದು, ಹಾಗೆ ವ್ಯಾನಿಟಿ ಬ್ಯಾಗ್ ಆಗಿರ್ಬೋದು, ಈ ಥರದ್ದೆಲ್ಲ ಚೆನ್ನಾಗಿದೆ ಕಲೆಕ್ಷನ್ಸು. ಹಾಗೆ ಈ ಥರ ಬ್ಯಾಗ್ಗಳು ಇಲ್ಲಿ ನಮ್ಮ ಕಡೆ ಶಾಪಲ್ಲಿ ಕೇಳಿದ್ರು ಕೂಡ ತುಂಬಾ ಪ್ರೈಸು ಜಾಸ್ತಿ ಹೇಳ್ತಾರೆ. ಅಂಥದ್ರಲ್ಲಿ ಇಲ್ಲಿ ರೀಸನಬಲ್ ಅಂತ ಅನ್ನಿಸ್ತು. ಟೂರಿಸ್ಟ್ ಪ್ಲೇಸಲ್ಲಿ ನೋಡಿದ್ರೆ ಜಾಸ್ತಿ ಹೇಳಬೇಕು, ಅಂಥದ್ರಲ್ಲಿ ನಮ್ಗೆ ಇಷ್ಟು ಕಡಿಮೆಗೆ ಸಿಗುತ್ತಲ್ಲ ಅಂತ ಖುಷಿ ಆಯಿತು. ನೋಡಿ ಈ ಥರದ್ದೆಲ್ಲ ಒನ್ ಹಂಡ್ರೆಡ್ ಒನ್ ಫಿಫ್ಟಿ ಅಷ್ಟೇ. ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇತ್ತು, ತುಂಬಾ ಚೆನ್ನಾಗಿತ್ತು. ಇಷ್ಟ ಆಯಿತು ನಮಗೆಲ್ಲರಿಗೂ ಕೂಡ ತುಂಬಾ ಇಷ್ಟ ಆಯಿತು ಬ್ಯಾಗ್ಗಳಿಲ್ಲಿದ್ದಿದ್ದು. ನಂಗೆ ಈಗ ಅನ್ನಿಸ್ತಿದೆ ವೀಡಿಯೋ ನೋಡಬೇಕಾದ್ರೆ ಮ ಇನ್ನೊಂದು ಸ್ವಲ್ಪ ತರಬೇಕಿತ್ತು ಅಂತ. ಬಟ್ ಅಲ್ಲಿ ಅವರು ಕನ್ನಡದಲ್ಲಿ ಮಾತಾಡ್ತಾರೆ, ಅದೊಂದು ಖುಷಿ ಆಯಿತು. ತುಂಬಾ ಚೆನ್ನಾಗಿ, ಅಂದರೆ ಈಗ ಲ್ಯಾಂಗ್ವೇಜ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾ ಇದೊಂದು ಬಿಸ್ನೆಸ್ ಆಗಿರ್ಬೋದು, ಏನಾದರೂ ಎನ್ಕ್ವೈರಿ ಎಲ್ಲ ಮಾಡಿದಾಗ ನಮಗೆ ಅವರು ಬೇರೆ ಅದಂದರೆ ತಮಿಳಲ್ಲಿ ಆ ಥರ ಮಾತಾಡಿದ್ರೆ ಕ ಅಯ್ಯೋ ಹೆಂಗಪ್ಪ ಅಂತ ಅನ್ನಿಸ್ತಿತ್ತು. ಹಾಗೆ ಅಲ್ಲಿ ಟ್ರೈನ್ದು ಡೀಟೇಲ್ಸು ಕೂಡ ಕೇಳಿದ್ವಿ, ಅದನ್ನು ಕೂಡ ಅವ್ರು ಹೇಳಿದ್ರು ಟೈಮಿಂಗ್ಸ್ ಎಲ್ಲ ಈ ಥರ ಇರುತ್ತೆ ಅಂತ. ಎಲ್ಪ್ ಆಯಿತು ನಮಗೆ ಅಂತಲೇ ಹೇಳ್ಬೋದು. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ತೋರಿಸ್ತಾನೆ ಇದ್ದರು. ನಮಗಂತೂ ಯಾವ್ದು ನೋಡೋದು ಯಾವ್ದು ಬಿಡೋದು ಯಾವ್ದು ತಗೊಳ್ಳೋದು ಅಂತ ಕನ್ಫ್ಯೂಷನ್ನೇ ಆಗೋಯ್ತು. ಎಲ್ಲದು ಕೂಡ ತುಂಬಾ ಚೆನ್ನಾಗಿತ್ತು. ಹಂಗಾಗಿ ಇದು ನೋಡಿ ಬ್ಯಾಗ್ಗಳೆಲ್ಲ ಸೆವೆನ್ ಹಂಡ್ರೆಡ್ ಸೆವೆನ್ ಫಿಫ್ಟಿ ಆ ಥರ ಎಲ್ಲ ಬ್ರ್ಯಾಂಡೆಡ್ ಬ್ಯಾಗ್ಗಳೇ. ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಫೈನಲಾಗಿ ಒಂದಷ್ಟು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಈಗ ನಾವು ಹಾಗೆ ಅಲ್ಲಿಂದ ಮುಂದೆ ಹೋಗ್ತೀವಿ.
ஒரு இன்னைக்கு இல்லை, நாளைக்கு வந்துடுவாங்க, பார்த்து நான் சொல்லிடுறேன்.
ನೋಡು ಕಾವ್ಯ ಬೇಗ.
ட்ரை ಮಾಡು.
ಇಲ್ಲ, ನಾವು என்ன சொல்றது, சாட்டர்டே அந்த மாதிரி சொல்லு.
நான் சொல்லு, நான் அதுக்குள்ள ரெண்டு நாள் நான் சொல்லிடுறேன் என்ன அப்படின்னு. நான் சொல்லிடு, நான் பார்த்துறேன்.
ಎಷ್ಟು ಅದು?
How much?
ಯಾವ್ದು ಮೇಡಮ್? ಇದು ತೌಸಂಡ್ ಫೈವ್ ಹಂಡ್ರೆಡ್ ಬರ್ತಾ ಇತ್ತು.
ಅದು
ಇದು madam same price. Rating is costly, is two two thousand range. Is wholesale price thousand five hundred. ಇದು ಚೆನ್ನಾಗಿದೆ.
Starting price?
ಇದು ಈ ಥರದ್ದೆಲ್ಲ ತಗೊಂಡ್ರೆ ತೌಸಂಡ್ ರುಪೀಸ್ ಬರ್ತಾ ಇತ್ತು.
ಹಾಂ ಹಾಂ ಅದು ಹಾಂ
ಒನ್ ತೌಸಂಡ್. ಯಾವ್ದು ಇದಾ? ಇದು starting price two fifty, three hundred ಅಷ್ಟೇ. ಯಾವ್ದು ಇದಾ?
ಕಾವ್ಯ, ಇದ್ರಲ್ಲಿ ನೋಡು ಕಾವ್ಯ, ನೋಡ್ಕೊಂಗೆ
ಇದ್ರಲ್ಲ
ನೀನು ಟ್ರೈ ಮಾಡು,
ಅಲ್ಲಿ ಸೆಕೆಂಡ್ ಸ್ಟೆಪ್ಪಲ್ಲಿ.
ಇದಾ?
ನಿಮ್ದಾಗುತ್ತೆ.
ಹಾಂ,
ರೇಟ್ ಇದೆ. ಸರಿ ಮೇಡಮ್. ಹಾಂ, thousand eight hundred rate, thousand hundred rupees ಬರ್ತಾ ಇತ್ತು. ಇದು ಕ್ವಾಲಿಟಿ ಇದೆ. ಸ್ವಲ್ಪ ಲಾಂಗ್ ಬರ್ತಾ ಇತ್ತು ಮೇಡಮ್, ಲಾಂಗ್
ಲಾಂಗ್ ಬೇಡ, ಮೀಡಿಯಂ ಲೆಂತ್ ಅಲ್ಲಿ ತೋರಿಸು.
ಮೀಡಿಯಂ ಲೆಂತ್ ಇದು ತಗೊಂಡ್ಬಿಡಿ. ಇದು ಇದು ಅದೇ ಕ್ವಾಲಿಟಿ ಇದೆ, ಬಟ್ ಇದು ರೆಗ್ಯುಲರ್ ಯೂಸ್ ಮಾಡಾಗುತ್ತೆ ನಿಮ್ಗೆ.
ರೆಗ್ಯುಲರ್ ಯೂಸ್ಗೆ
ಹಾಂ, ನೀನು ರೆಗ್ಯುಲರ್ ಯೂಸ್ ಮಾಡಿದ್ದು ಏನಾಗುತ್ತಲ್ಲ. So quality item, first class quality item.
ಎಷ್ಟಿದು?
ನೀನು ತಗೊಂಡಿದ್ನ ಅದೇ ಒಂದು ತೌಸಂಡ್ ಹಂಡ್ರೆಡ್ ರುಪೀಸ್ ತಗೊಂಡ್ಬೇಕಾದ್ರೆ ಇದು ನಿನ್ನ ತೌಸಂಡ್ ಟೂ ಹಂಡ್ರೆಡ್ ಅಷ್ಟೇ. ನಾನು ಕ್ವಾಲಿಟಿ ಫಸ್ಟ್ ಕ್ಲಾಸ್ ಕ್ವಾಲಿಟಿ ಇದೆ. ನೀನು ರಫ್ ಯೂಸ್ ಮಾಡಾಗುತ್ತೆ. ನೀನು ಏನು ವಾಟರ್ಲ್ಲ ಯೂಸ್ ಮಾಡಿಬಿಡಿ ಏನಾಗುತ್ತೆ. ಟ್ರೈ ಮಾಡಿ. ನೈನ್ ಹಂಡ್ರೆಡ್ ರುಪೀಸ್ ಅದು ಚೆನ್ನಾಗಿದೆ ಮೇಡಮ್. ಅದೆಲ್ಲ ಕ್ವಾಲಿಟಿ ಚೆನ್ನಾಗಿದೆ. ನಿಮ್ಗೆ ಎಷ್ಟು ಕಲರ್ ಬೇಕನ್ನ ಅಲ್ಲಿದೆ ಕಲರ್ಸ್ ಇದೆ. ನೈನ್ ಹಂಡ್ರೆಡ್, ಏಯ್ಟ್ ಹಂಡ್ರೆಡ್ ಅಷ್ಟೇ.
ಹಾಂ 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 ಎಷ್ಟಂತದು?
ಚೆನ್ನಾಗಿದೆ.
ನೋಡಿ ಇಲ್ಲಿ ನೈನ್ ಫಿಫ್ಟಿ.
ಹಲೋ, ಬೇಕಾ ಭವ್ಯ?
ನೈನ್ ಫಿಫ್ಟಿ.
ಚೆನ್ನಾಗೈತೆ.
ಇಲ್ಲಿ ನೋಡಿ ಗ್ಲಾಸ್.
ಓಹ್, ಫಾರಿನ್ ಲೇಡಿ.
ಇಲ್ಲ, ಅದು ಚೆನ್ನಾಗಿದೆ.
ಹ್ಞೂ.
ಯಾವುದು ಇದಾ?
ಏನು ಈ ಥರ ಐತೆ?
ಇದಾ?
ಒಂದು ಕಡೆ ಸ್ವೆಟರ್ಸ್ ಎಲ್ಲ ನೋಡಿದ್ವಿ. ಅಲ್ಲಿ ಶಾಪಲ್ಲಿ ಸ್ವಲ್ಪ ಪ್ರೈಸ್ ಜಾಸ್ತಿ ಅಂತು ಅಂತ ಅನ್ನಿಸ್ತು. ಹಂಗಾಗಿ ಬೇರೆ ಕಡೆ ಮತ್ತೆ ಹೋಗಿ ಒಂದಷ್ಟು ಸ್ವೆಟರ್ಸ್ ಕೂಡ ಎಲ್ಲ ಶಾಪಿಂಗ್ ಆಯಿತು. ಸ್ವಲ್ಪ ಮಾತಾಡಿ ನಾವು ತಗೊಂಡ್ರೆ ಸಿಗುತ್ತೆ, ಒಳ್ಳೆ ಪ್ರೈಸ್ಗೆ ಸಿಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟು ನಾವು ಎಲ್ಲೋದ್ವಿ ಅಂತ ಮತ್ತೊಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಏನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.